ಅಮ್ಮ, Iran ನ್ಯೂಕ್ಲಿಯರ್ ಪ್ಲಾಂಟ್ಸ್ ಮೇಲೆ ಅಮೆರಿಕ ದೊಡ್ಡ ಬಾಂಬ್ ಹಾಕ್ಬಿಡ್ತಂತೆ. Iran ಪೆಟ್ರೋಲಿಯಂ ಸಪ್ಲೈ ಮಾಡೋ ರೂಟ್ನೇ ಬಂದ್ ಮಾಡಿಬಿಟ್ರಂತೆ. ಮುಗಿತ್ಕಂಡ್ರಿ, ಮೂರನೇ ಮಹಾಯುದ್ಧನೂ ಫಿಕ್ಸು, ಸರ್ವನಾಶನೂ ಫಿಕ್ಸು. ಇನ್ಮೇಲೆ ಪೆಟ್ರೋಲ್, ಡೀಸೆಲ್ಲು, ಸಿಲಿಂಡ್ರು ಎಲ್ಲದಕ್ಕೂ ಡಬ್ಕಿ ಡಬಲ್ ದುಡ್ಡು ಕೊಡಬೇಕು ಅಂತ ಟೆನ್ಷನ್ ಆಗಿರೋರಿಗೆ ಇವತ್ತು ಸ್ವಲ್ಪನೇ ಸ್ವಲ್ಪ ರಿಲ್ಯಾಕ್ಸ್ ಸುದ್ದಿ ಕೊಡ್ತಾ ಇದ್ದೀವಿ ಇವತ್ತಿನ ಗ್ಯಾರಂಟಿ ವಿಶೇಷದಲ್ಲಿ. ಇದುವೇ ಈ ಹೊತ್ತಿನ ಗ್ಯಾರಂಟಿ ವಿಶೇಷ. ಹೋರ್ಮುಜ್ ಶಾಕ್, ಪೆಟ್ರೋಲ್ ಲಾಕ್. ಆದರೆ ರಾಕ್ ಆಗ್ತಾ ಇರೋರು ಯಾರು ಗೊತ್ತಿಲ್ಲ. ಇಸ್ರೇಲ್ನವರು ಇರಾನ್ನವರಿಗೆ ಬಾರಿಸ್ತಿದ್ದಾರೆ. ಇರಾನ್ನವರು ಅಷ್ಟೇ ಮುಟ್ ನೋಡ್ಕೊಳ್ಳೋ ಹಂಗೆ ಹೊಡಿತಿದ್ದಾರೆ. ಸಡನ್ ಆಗಿ ಎಂಟ್ರಿ ಕೊಟ್ಟ ಸೋ ಕಾಲ್ಡ್ ಶಾಂತಿ ಪ್ರಿಯ ಅಮೇರಿಕಾ ಕೂಡ ಬಾಂಬ್ ಹಾಕಿದೆ. ಈಗ ನಮಗೆಲ್ಲ ಇರೋ ಟೆನ್ಷನ್ ಒಂದೇ, ಲೈಫ್ ಏನಾಗುತ್ತೆ ಅನ್ನೋದು. ಟೆನ್ಷನ್ ಮಾಡ್ಕೋಬೇಡಿ, ನಾವು ನಿಮಗೆ ಯುದ್ಧದ ಕತೆ ಹೇಳ್ತಾ ಇಲ್ಲ, ಯುದ್ಧದ ಇಂಪ್ಯಾಕ್ಟ್ ಕತೆ ಹೇಳ್ತೀವಿ.
ಇಡೀ ಜಗತ್ತಿಗೆ ಶಾಕ್ ಕೊಟ್ಟಿದೆ.
ಹೋರ್ಮುಜ್ ಜಲಸಂಧಿ ಬಂದ್, ಜಗತ್ತಿನ ಪೆಟ್ರೋಲ್ ಮಾರ್ಗಕ್ಕೆ ಮರ್ಮಾಘಾತ. ಭಾರತದಲ್ಲಿ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ದುಬಾರಿಯಾಗೋದು ಫಿಕ್ಸಾ? ಹೋರ್ಮುಜ್ ಕಿರಿಕ್ ಸಂಧಿಯಲ್ಲಿ ನಾಶವಾಗುವ ದೇಶಗಳೆಷ್ಟು?
ವೀಕ್ಷಕರೇ, ನಾವಿವತ್ತು ನಿಮಗೆ ಯುದ್ಧದ ಕಥೆಯನ್ನ ಹೇಳೋದಿಲ್ಲ. ಆದ್ರೆ ಎಲ್ಲೋ ಆಗುವ ಒಂದು ಯುದ್ಧ ಇಡೀ ಜಗತ್ತಿನ ಆರ್ಥಿಕ ವ್ಯವಸ್ಥೆಯನ್ನ ಹೇಗೆ ಅಲ್ಲೋಲ ಕಲ್ಲೋಲ ಮಾಡ್ತಿದೆ ಅನ್ನೋದ್ರ ಕತೆ ಹೇಳ್ತೀವಿ. ಇಡೀ ಜಗತ್ತಿನ ಅರ್ಥ ವ್ಯವಸ್ಥೆಯನ್ನ 30 ಮೈಲಿ ಉದ್ದದ ಒಂದು ಕಾಲುವೆ ನಿರ್ಧಾರ ಮಾಡುತ್ತೆ ಅಂದ್ರೆ ನಂಬ್ತೀರಾ? ಅಂಥದ್ದೊಂದು ಏಟು ಕೊಡ್ತಿರೋದು ಹೋರ್ಮುಜ್ ಜಲಸಂಧಿ ಬಂದ್ ಮಾಡಿರುವಂತ ವಿಚಾರ. ಈ 30 ಮೈಲಿ ಉದ್ದದ ಜಲಮಾರ್ಗವೇ ಹೋರ್ಮುಜ್ ಜಲಸಂಧಿ. ಈ ಚಿಕ್ಕ ಜಾಗದ ಮೂಲಕವೇ ಎರಡು ಸಮುದ್ರಗಳು ಕನೆಕ್ಟ್ ಆಗ್ತವೆ.
ಇದು ಅರ್ಥ ಆಗ್ಬೇಕಂದ್ರೆ ತುಮಕೂರು ಇದೆಯಲ್ಲ, ತುಮಕೂರು ರೋಡ್ ಬಂದ್ ಮಾಡಿಬಿಟ್ರೆ ಆಗ ಏನಾಗುತ್ತೆ? ಉತ್ತರ ಕರ್ನಾಟಕದಿಂದ ಬರೋ ವೆಹಿಕಲ್ಲುಗಳೆಲ್ಲ ಹೊಸದುರ್ಗ, ಚಿತ್ರದುರ್ಗ, ತಿಪಟೂರು, ಹಾಸನ ಸುತ್ಕೊಂಡು, ಇಲ್ಲ ಆಂಧ್ರ ಪ್ರದೇಶಕ್ಕೆ ಹೋಗಿ ಸುತ್ಕೊಂಡು ಬಂದು ಬೆಂಗಳೂರು ಸೇರುತ್ತವೆ ಅಲ್ವಾ? ಇತ್ತ ಬೆಂಗಳೂರಿಂದ ಬೇರೆ ಕಡೆ ಹೋಗೋ ಲಾರಿ, ಬಸ್ಸು ಸುತ್ತಾಡ್ಕೊಂಡು ಹೋಗ್ಬೇಕಾಗುತ್ತೆ ಅಲ್ವಾ? ಆಗ ಆಟೋಮೆಟಿಕಲಿ ಖರ್ಚು ಡಬಲ್ ಆಗುತ್ತೆ. ರಾಜಧಾನಿ ಬೆಂಗಳೂರು ಮತ್ತು ಉತ್ತರ ಕರ್ನಾಟಕಕ್ಕೆ ತುಮಕೂರು ಹೇಗೆ ಇಂಪಾರ್ಟೆಂಟು, ಜಗತ್ತಿನ ಪೆಟ್ರೋಲ್ ಸಾಗಾಟಕ್ಕೆ ಈ ಹೋರ್ಮೂಸ್ ಜಲಸಂಧಿ ಕೂಡ ಅಷ್ಟೇ ಇಂಪಾರ್ಟೆಂಟು.
ಈಗ ಆಗಿರೋ ಸಮಸ್ಯೆನೇ ಅದು. ಅಮೆರಿಕ ಇಸ್ರಾಯೇಲ್ ಅಟ್ಯಾಕ್ ಮಾಡಿದ ಹಾಗೆ ಇರಾನ್ ತನ್ನ ಹೋರ್ಮುಜ್ ಜಲಸಂಧಿಯನ್ನೇ ಬಂದ್ ಮಾಡಿಬಿಟ್ಟಿದೆ. ನಷ್ಟ ಯಾವ ರೇಂಜ್ನಲ್ಲಿ ಇರುತ್ತೆ ಅನ್ನೋದಕ್ಕೆ ಒಂದು ಗಣಿಲ. ಮೊದಲ ಮತ್ತು ಎರಡನೇ ಸ್ಥಾನದಲ್ಲಿರುವಂತಹ ಪೆಟ್ರೋಲಿಯಂ ಮತ್ತು ನ್ಯಾಚುರಲ್ ಗ್ಯಾಸ್ ಇರೋದು ಈ 8 ರಾಷ್ಟ್ರಗಳಲ್ಲಿ. ಆ 8 ರಾಷ್ಟ್ರಗಳನ್ನ ಕನೆಕ್ಟ್ ಮಾಡ್ತಿರುವ ಏಕೈಕ ಜಲಮಾರ್ಗ, ಸಮುದ್ರ ಮಾರ್ಗ ಈ ಹೋರ್ಮುಜ್ ಜಲಸಂಧಿ.
ಹೋರ್ಮೂಸ್ ಕಾಲುವೆ ಮೇಲೆ ಡಿಪೆಂಡ್ ಆಗಿರೋದು ಯುರೋಪ್ ಮತ್ತು ಅಮೇರಿಕನ್ ರಾಷ್ಟ್ರಗಳು. ಅಲ್ಲಿ ಪ್ರಾಬ್ಲಮ್ ಆದ್ರೆ ನಮಗೂ ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ಅದು ಹೌದು ಅಂತಾನೂ ಹೇಳ್ಬಹುದು, ಇಲ್ಲ ಅಂತಾನೂ ಹೇಳ್ಬಹುದು. ಆದರೆ ಕೇಂದ್ರದ ಲೆಕ್ಕಾಚಾರ ನೋಡ್ತಾ ಇದ್ರೆ ಪೆಟ್ರೋಲು, ಡೀಸೆಲು, ಗ್ಯಾಸ್ ಸಿಲಿಂಡರ್ aero ಭಯ ಅಂತೂ ಸದ್ಯಕ್ಕೆ ಇಲ್ಲ. ಆದರೆ ಯೂನಿವರ್ಸಲ್ ಮನಿ ಡಾಲರ್ ವ್ಯಾಲ್ಯೂನೇ ಕುಸಿದು ಹೋದ್ರೆ?
ಈಗ ಮತ್ತದೇ ಮೂಲ ಪ್ರಶ್ನೆ, ಭಾರತದಲ್ಲಿ ತೈಲ ಬೆಲೆ ಏರಿಕೆಯಾಗುತ್ತಾ? ಪೆಟ್ರೋಲ್ ರೇಟ್ ಇನ್ನೂ ದುಬಾರಿಯಾಗುತ್ತಾ? ಡೀಸೆಲ್ ರೇಟ್ ಡಬಲ್ ಆಗುತ್ತಾ? ಎಲ್ಪಿಜಿ ಅಂದ್ರೆ ಅಡುಗೆ ಸಿಲಿಂಡರ್ ದರ ಏರಿಕೆಯಾಗುತ್ತಾ? ಪೆಟ್ರೋಲ್ ದರ 100 ರೂಪಾಯಿಗಿಂತ ಹೆಚ್ಚು, ಡೀಸೆಲ್ ದರ 90ಕ್ಕಿಂತ ಹೆಚ್ಚು, ಎಲ್ಪಿಜಿ ಸಿಲಿಂಡರ್ ದರ 850 ರೂಪಾಯಿಗಿಂತ ಹೆಚ್ಚು, ಕನಿಷ್ಠ 20 ರೂಪಾಯಿ ದರ ಏರಿಕೆ ಭೀತಿ. ವೀಕ್ಷಕರೇ, ಹಾಗೇನಾದ್ರೂ ಆದ್ರೆ ಈಗ ಇರುವ ಪೆಟ್ರೋಲ್, ಡೀಸೆಲ್, ಸಿಲಿಂಡರ್ ಎಲ್ಲವೂ ಕನಿಷ್ಠ 20 ರೂಪಾಯಿ ಏರಿಕೆಯಾಗಬಹುದು. ಸಿಲಿಂಡರ್ ದರವು 50 ರೂಪಾಯಿ ಏರಿಕೆಯಾಗಬಹುದು. ಆದ್ರೆ ಹಾಗಾಗಲ್ಲ ಅಂತ ಇದೆ ಕೇಂದ್ರ ಸರ್ಕಾರ.
The government under the Honorable Prime Minister has been consistently and periodically reviewing the situation, including The possibility of the closure of the Straits of Hormuz. And out of the 5.5 million barrels of crude oil that India consumes daily, about 1.5 and 2 million only come through the Straits of Hormuz. Our companies, the oil marketing companies, have enough stocks. Most of them have stocks up to 3 weeks. One of them has, in fact, 25 days stocks.
ನಾವೀಗ ಹಾರ್ಮೋಸ್ ಕಾಲುವೆಯ ಮೇಲೆಯೇ ಸಂಪೂರ್ಣ ಡಿಪೆಂಡ್ ಆಗಿಲ್ಲ. ಹಲವು ಮೂಲಗಳಿಂದ, ಮಾರ್ಗಗಳಿಂದ ಪೆಟ್ರೋಲಿಯಂ ಸರಬರಾಜಾಗ್ತಿದೆ. ಭಾರತದ ತೈಲ ಕಂಪನಿಗಳಾದ Indian Oil, Bharat Petroleum, Hindustan Petroleum ಇತ್ಯಾದಿಗಳಲ್ಲಿ ಹಲವು ವಾರಗಳ ಸ್ಟಾಕ್ ಇದೆ. ಕನಿಷ್ಠ 3 ವಾರ, ಗರಿಷ್ಠ 25 ದಿನಗಳ ಪೆಟ್ರೋಲಿಯಂ ಸ್ಟಾಕ್ ನಮ್ಮ ಬಳಿ ಇದೆ. ಜಗತ್ತಿನ ಪ್ರಮುಖ ರಾಷ್ಟ್ರಗಳ ಮುಖ್ಯಸ್ಥರ ಜೊತೆ ಖುದ್ದು ಮೋದಿಯೇ ಮಾತನಾಡ್ತಿದ್ದಾರೆ. ಹೀಗಾಗಿ ಹೆದರುವ ಅಗತ್ಯ ಇಲ್ಲ. ಈ ಮಾತು ಹೇಳ್ತಿರೋದು ಕೇಂದ್ರ ಸಚಿವ ಹರದೀಪ್ ಸಿಂಗ್ ಪುರಿ. ವೀಕ್ಷಕರೇ, ಒಂದಾನೊಂದು ಕಾಲದಲ್ಲಿ ಭಾರತ ತನ್ನ ಪೆಟ್ರೋಲಿಯಂ ಸರಬರಾಜಿಗಾಗಿ ಗಲ್ಫ್ ರಾಷ್ಟ್ರಗಳನ್ನೇ ನಂಬಿಕೊಂಡಿತ್ತು. ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದ ಹೊತ್ನಲ್ಲಿ ಇರಾಕ್ ಯುದ್ಧ ನಡೀತಲ್ಲ, ಆಗ ಭಾರತ ಹೊಡೆತ ತಿಂದಿದ್ದು ಅದೇ ಕಾರಣಕ್ಕೆ. ಆದ್ರೆ ಈಗ ಪರಿಸ್ಥಿತಿ ಬದಲಾಗಿದೆ. ಇನ್ನೂ ಒಂದು ವಿಷಯ, ಭಾರತ ತನಗೆ ಬೇಕಿರುವ ತೈಲದಲ್ಲಿ 80%ರಷ್ಟನ್ನ ವಿದೇಶದಿಂದ ಆಮದು ಮಾಡಿಕೊಂಡ್ರೆ 15%ರಷ್ಟು ಮಾತ್ರವೇ ಭಾರತದಲ್ಲಿ ಉತ್ಪಾದನೆಯಾಗ್ತಿದೆ.
The Honorable Prime Minister has already spoken with all the major leaders. He's had a long conversation with the President of Iran also and calling for de-escalation.
ಪ್ರತಿದಿನ 5.5 ಮಿಲಿಯನ್ ಬ್ಯಾರಲ್ ತೈಲ ಬೇಕು. ಅದರಲ್ಲಿ 1.5ರಿಂದ 2 ಮಿಲಿಯನ್ ಬ್ಯಾರಲ್ ಮಾತ್ರ ಹೊರ್ಮುಜ್ ಕಾಲುವೆ ಮಾರ್ಗದಲ್ಲಿ ಸರಬರಾಜು. 4 ಮಿಲಿಯನ್ ಬ್ಯಾರಲ್ ತೈಲಕ್ಕೆ ಬೇರೆ ಮಾರ್ಗ. ಭಾರತ ರಿಲ್ಯಾಕ್ಸ್ ಆಗಿರೋದು ಇದೇ ಕಾರಣಕ್ಕೆ. ವೀಕ್ಷಕರೇ, ನಿಮಗೆ ಆಶ್ಚರ್ಯವಾಗಬಹುದು, ಭಾರತಕ್ಕೆ ಈಗ ಅತಿ ದೊಡ್ಡ ತೈಲ ಸರಬರಾಜು ಮಾಡುವ ರಾಷ್ಟ್ರ ರಷ್ಯಾ. ರಷ್ಯಾದಿಂದ ಬರುವ ತೈಲ ಹರ್ಮುಜ್ ಮಾರ್ಗದಲ್ಲಿ ಬರೋದಿಲ್ಲ. ಪ್ರತಿದಿನ 2 ಮಿಲಿಯನ್ ಬ್ಯಾರಲ್ ತೈಲಕ್ಕೂ ಹೆಚ್ಚು ರಷ್ಯಾದಿಂದ ಸರಬರಾಜಾಗ್ತಿದೆ. ಅದಕ್ಕಿಂತ ಸರ್ಪ್ರೈಸ್ ವಿಚಾರ ಹೇಳ್ತೀವಿ ಕೇಳಿ. ಭಾರತಕ್ಕೆ ಅಮೆರಿಕ 0.43 ಬ್ಯಾರಲ್ ತೈಲವನ್ನ ಪ್ರತಿದಿನ ಸರಬರಾಜು ಮಾಡ್ತಿದೆ. Iran, Iraq, UAE, Saudi Arabia ಸೇರಿದಂತೆ ಈಗ ಯಾವ 8 ರಾಷ್ಟ್ರಗಳು ಇವೆಯೋ ಆ ಎಲ್ಲ ರಾಷ್ಟ್ರಗಳಿಂದ ಭಾರತಕ್ಕೆ ಒಟ್ಟಾರೆ ಸರಬರಾಜು ಆಗ್ತಿರುವ ತೈಲ 2 ಮಿಲಿಯನ್ ಬ್ಯಾರಲ್ ದಾಟೋದಿಲ್ಲ. ಈಗ ಇರಾನ್ನಿಂದ ಒಂದು ಹನಿಯೂ ಬರ್ತಾ ಇಲ್ಲ.
ಗಲ್ಫ್ ರಾಷ್ಟ್ರಗಳಾದ Saudi Arabia, Kuwait, Iraq, Bahrain, Qatar ಈ ದೇಶಗಳಿಂದ ಬರುವ ಕಚ್ಚಾ ತೈಲವನ್ನು ಭಾರತಕ್ಕೆ ತರಬೇಕಂದ್ರೆ ಇರಾಕ್ನ ಗಡಿಯ ಮೂಲಕ ಮೆಡಿಟೇರಿಯನ್ ಸಮುದ್ರ ಪ್ರವೇಶಿಸಬೇಕು. ಅಲ್ಲಿಂದ ಅಟ್ಲಾಂಟಿಕ್ ಸಮುದ್ರ ಸುತ್ತು ಹಾಕಿಕೊಂಡು ಬಂದು ಅರಬ್ಬಿ ಸಮುದ್ರಕ್ಕೆ ತಲುಪಿ ಹಿಂದೂ ಮಹಾಸಾಗರ ಮುಟ್ಟಬೇಕು. ಅಂದ್ರೆ ಭಾರತ ಭೂಖಂಡವನ್ನ ಅರ್ಧ ಪ್ರದಕ್ಷಿಣೆ ಹಾಕಬೇಕು, ಆಮೇಲೆ ಭಾರತವನ್ನ ಮುಟ್ಟಬೇಕು. ಆರ್ಥಿಕ ದಿಗ್ಬಂಧನವನ್ನ ಹೇರಿತ್ತು. ಭಾರತ ಕ್ಯಾರೇ ಅನ್ಲಿಲ್ಲ. ಅದೇ ಸಮಯದಲ್ಲಿ ನೀಟಾಗಿ ವ್ಯಾಪಾರವನ್ನ ಕುದುರಿಸಿ ಇರಾಕ್, ಸೌದಿ ಅರೇಬಿಯಾ ಮೊದಲಾದ ರಾಷ್ಟ್ರಗಳಿಗಿಂತ ಕಡಿಮೆ ಮೊತ್ತಕ್ಕೆ ಪೆಟ್ರೋಲಿಯಂ ಅನ್ನ ನೀಡುವಂತೆ ಒಪ್ಪಂದವನ್ನ ಮಾಡಿಕೊಳ್ತು. ರಷ್ಯಾ ಜೊತೆ ಡೀಲ್ ಮಾಡ್ತಿದ್ದಂತೆ ಎಚ್ಚೆತ್ತುಕೊಂಡ ಗಲ್ಫ್ ರಾಷ್ಟ್ರಗಳು ಚೌಕಾಸಿಗೆ ಒಪ್ಪಿಕೊಂಡ್ವು. ವಿಪರ್ಯಾಸ ಅಂದ್ರೆ ಇಷ್ಟೆಲ್ಲ ಚೌಕಾಸಿ ಮಾಡಿದ್ದರ ಲಾಭ ಮಾತ್ರ ಗ್ರಾಹಕರಿಗೆ ಸಿಗ್ಲಿಲ್ಲ. ಭಾರತೀಯರು ಈಗಲೂ ಪೆಟ್ರೋಲಿಗೆ ಕೊಡುತ್ತಿರುವಷ್ಟೇ ಹಣವನ್ನ ಪೆಟ್ರೋಲ್ ಟ್ಯಾಕ್ಸಿಗೂ ಕೊಡ್ತಿದ್ದಾರೆ. ಅಂದ್ರೆ ಹೆಚ್ಚು ಕಡಿಮೆ 50%ರಷ್ಟು ಪೆಟ್ರೋಲ್ ಟ್ಯಾಕ್ಸ್ ಕಟ್ತಿದ್ದಾರೆ. ಕೇಂದ್ರವನ್ನಷ್ಟೇ ಟೀಕಿಸುವಂತಿಲ್ಲ, ರಾಜ್ಯವನ್ನೂ ಅಷ್ಟೇ ಟೀಕೆ ಮಾಡುವಂತಿಲ್ಲ. ಎರಡೂ ಸರ್ಕಾರಗಳು ಸಮ ಸಮ ಟ್ಯಾಕ್ಸ್ ಹೇರಿವೆ. ರಷ್ಯಾದಿಂದ 35%ರಷ್ಟು ತೈಲ ಆಮದು, ಇರಾಕ್ನಿಂದ 20%ರಿಂದ 22ರಷ್ಟು ಆಮದು, ಸೌದಿ ಅರೇಬಿಯಾದಿಂದ 16%ರಿಂದ 18 ಆಮದು, ಯುನೈಟೆಡ್ ಅರಬ್ ಎಮಿರೇಟ್ಸ್ UAE ಇಂದ 5%ರಿಂದ 7, ಅಮೆರಿಕದಿಂದ 5%ರಿಂದ 6ರಷ್ಟು. ಈ ಲೆಕ್ಕದ ಪ್ರಕಾರ ಭಾರತ ಈಗಲೂ ಸೇಫ್ ಝೋನ್ನಲ್ಲೇ ಇದೆ. ಸರಳವಾಗಿ ಹೇಳಬೇಕು ಅಂದ್ರೆ ಭಾರತಕ್ಕೆ ಹೊರ್ಮುಜ್ ಅನಿವಾರ್ಯ ಅಲ್ಲ. ಮಾರ್ಗಗಳು ಬೇರೆ ಬೇರೆ ಇವೆ. ಗಲ್ಫ್ ರಾಷ್ಟ್ರಗಳನ್ನೇ ನಂಬಿಕೊಂಡಿಲ್ಲ. ಸಪ್ಲೈ ಮಾಡೋಕೆ ಬೇರೆ ರಾಷ್ಟ್ರಗಳಿವೆ. ಕಂಪ್ಲೀಟ್ ಸ್ಟಾಪ್ ಆದ್ರೂ ಭಯ ಇಲ್ಲ. ಕನಿಷ್ಠ 20 ದಿನಗಳ ರಿಸರ್ವಾಯರ್ ಇದೆ. ಹೀಗಿದ್ರೂ ಅಪಾಯ ಎಲ್ಲಿ ಅಂದ್ರೆ ಅದು ಯುದ್ಧದ ಅವಧಿ ತಿಂಗಳುಗಳ ಕಾಲ ಎಳೆದ್ರೆ ಅನ್ನೋದು. ವೀಕ್ಷಕರೇ, ಇದು ರಷ್ಯಾ ಉಕ್ರೇನ್ ಯುದ್ಧ ಅಲ್ಲ, ಭಾರತದ ಗಡಿ ರಾಷ್ಟ್ರಗಳ ಮೇಲೆ ಇಂಪ್ಯಾಕ್ಟ್ ಮಾಡೋ ಯುದ್ಧ. ಜಾಸ್ತಿ ದಿನ ನಡೆದಷ್ಟು ಅಪಾಯ.
ಯುದ್ಧ ಅನ್ನೋದು ಯಾರಿಗೂ ಒಳ್ಳೆಯದಲ್ಲ. ಯುದ್ಧದಿಂದ ಒಳ್ಳೆಯದಾಗಲಿಕ್ಕೆ ಸಾಧ್ಯನೇ ಇಲ್ಲ. ಈ ಯುದ್ಧನೂ